ಇಂದು ನಡೆದ S S L C ಅರ್ಧವಾರ್ಷಿಕ ಪರೀಕ್ಷೆಯ ಗಣಿತ ವಿಷಯದ ಕೀ ಉತ್ತರಗಳು ಹೀಗಿವೆ. ಒಂದನೇ ಪ್ರಶ್ನೆ, P of X equal to ಎರಡು ಎಕ್ಸ್ ಕ್ಯೂಬ್ ಪ್ಲಸ್ ಐದು ಎಕ್ಸ್ ಮೈನಸ್ ಆರು, ಈ ಬಹುಪದೋಕ್ತಿಯ ಮಹತ್ತಮ ಘಾತ ಬರೆಯಿರಿ ಅಥವಾ ಈ ಒಂದು ಬಹುಪದೋಕ್ತಿ ಡಿಗ್ರಿ ಬರೆಯಿರಿ ಅಂತಿದೆ. ಈ ಪ್ರಶ್ನೆಗೆ ಉತ್ತರ ಯಾವುದಪ್ಪ ಅಂದರೆ ಆಪ್ಷನ್ ಬಿ ಮೂರು ಆಗಿರ್ತದೆ. ಅದೇ ರೀತಿ ಎರಡನೇ ಪ್ರಶ್ನೆ ಆಗಿದೆ. ಯಾವುದಪ್ಪ ಅಂದರೆ ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣದ ಜೋಡಿ ಕೊಟ್ಟಿದ್ದಾರೆ. ಈ ಒಂದು ಜೋಡಿ ಅನನ್ಯ ಪರಿಹಾರ ಹೊಂದಿದ್ದರೆ ಕೆಳಗಿನ ಯಾವ ಸಂಬಂಧ ಸರಿಯಾಗಿದೆ ಅಂತ ಕೇಳಿದ್ದಾರೆ. ಅದಕ್ಕೆ ಉತ್ತರ ಆಪ್ಷನ್ ಎ ಆಗಿದೆ. ಯಾವುದಪ್ಪ ಅಂದರೆ A one by A two is not equal to B one by B two ಆಗಿದೆ. ಮೂರನೇ ಪ್ರಶ್ನೆ ಯಾವುದಿದೆಪ್ಪ ಅಂದರೆ ಈ ಕೆಳಗಿನವುಗಳಲ್ಲಿ ಯಾವುದು ವರ್ಗ ಸಮೀಕರಣ ಆಗಿದೆ ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ option C X square minus ಐದು ಎಕ್ಸ್ ಪ್ಲಸ್ ಆರು is equal to ಸೊನ್ನೆ ಆಗಿದೆ. ಅದೇ ರೀತಿ ನಾಲ್ಕನೇ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿ ಕೊಟ್ಟಿದ್ದಾರೆ, ನೂರು ಕಾಮ ತೊಂಬತ್ತಾರು ಕಾಮ ಎಂಬತ್ತಾರು ಡಾಟ್ ಡಾಟ್. ಈ ಒಂದು ಸಮಾಂತರ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ತೊಂಬತ್ಮೂರು ಮೈನಸ್ ನೂರು ಅಂದರೆ ಚಿಕ್ಕ ಸಂಖ್ಯೆಯಿಂದ ಮೈನಸ್ ದೊಡ್ಡ ಸಂಖ್ಯೆ, ಉತ್ತರ ಮೈನಸ್ ಏಳು ಆಗಿದೆ. ಆಪ್ಷನ್ ಎ ಸರಿಯಾದ ಉತ್ತರ ಆಗಿದೆ. ಅದೇ ರೀತಿ ಐದನೇ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯ ಎನ್ನನೇ ಪದ ಐದು ಎನ್ ಪ್ಲಸ್ ಮೂರು ಆದಾಗ ಮೂರನೇ ಪದ ಏನಾಗಿದೆ? ಆ ಒಂದು ಆ, ಐದು ಎನ್ ಪ್ಲಸ್ ಮೂರು, ಈ ಒಂದು ಸಮಾಂತರ ಶ್ರೇಣಿಯ ಎನ್ನನೇ ಪದ ಐದು ಎನ್ ಪ್ಲಸ್ ಮೂರು ಆದಾಗ ಮೂರನೇ ಪದ ಏನಾಗಿರುತ್ತಪ್ಪ ಅಂದರೆ ಹದಿನೆಂಟು ಆಗಿರುತ್ತದೆ. ಅಂದರೆ ಎನ್ ಬೆಲೆಯನ್ನು ಮೂರು ಹಾಕಂತ ಹೋದಾಗ ಏನಾಗುತ್ತೆ? ಐದು ಇಂಟು ಮೂರು ಪ್ಲಸ್ ಮೂರು ಆಗುತ್ತೆ. ಎ ಮೂರು is equal to ಹದಿನೈ ಐದು ಮೂರಲೆ ಹದಿನೈದು, ಹದಿನೈದು ಪ್ಲಸ್ ಮೂರು ಏನಾಗುತ್ತೆ? ಹದಿನೆಂಟು. ಹಾಗಾಗಿ ಆಪ್ಷನ್ ಡಿ ಸರಿಯಾದ ಉತ್ತರ, ಆಪ್ಷನ್ ಡಿ ಹದಿನೆಂಟು ಆಗಿದೆ. ಅದೇ ರೀತಿ ಆರನೇ ಪ್ರಶ್ನೆ, ಎಕ್ಸ್ ವೈ ಸಮಾಂತರ ಬಿ ಸಿ ಆದಾಗ, ಕೊಟ್ಟಿರೋ ಚಿತ್ರದಲ್ಲಿ ಎಕ್ಸ್ ವೈ ಸಮಾಂತರ ಬಿ ಸಿ ಆದಾಗ A X by A B ಆದಾಗ ಅದಕ್ಕೆ ಸರಿ ಸಮನಾದುದು ಇನ್ನೊಂದು ಬಾಹುಗಳ ಅನುಪಾತ ಯಾವುದಿದೆಯಪ್ಪ ಅಂದರೆ A Y by A C ಆಗಿದೆ. ಇದಕ್ಕೆ ಉತ್ತರ ಯಾವುದು ಸರಿ? ಆಪ್ಷನ್ ಸಿ ಉತ್ತರ ಸರಿಯಾಗಿದೆ. ಇನ್ನು ಉಳಿದಂತೆ ಏಳನೇ ಪ್ರಶ್ನೆ ಏನಿದೆ? ಏಳನೇ ಪ್ರಶ್ನೆ, ಈ ಒಂದು ಆ, ಕೊಟ್ಟಿರುವ ನಕ್ಷೆಯಲ್ಲಿ ಪಿ ಆಫ್ ಎಕ್ಸ್ನ ಬಹುಪದೋಕ್ತಿಗಳ ಶೂನ್ಯತೆ ಸಂಖ್ಯೆ ಎಷ್ಟು ಅಂತ ಹೇಳಿದ್ದಾರೆ. ಈ ಒಂದು ಬಹುಪದೋಕ್ತಿ ಶೂನ್ಯತೆ ಮೂಲ ಬಿಂದುವಿನ ಮೂಲಕ ಹಾದು ಹೋಗಿರುವ ಮೂಲಕ ಹಾದು ಹೋಗಿರುವ ಕಾರಣ ಆಪ್ಷನ್ ಎ ಸೊನ್ನೆ ಆಗಿದೆ. ಅದೇ ರೀತಿ ಪ್ರಶ್ನೆ ಎಂಟು, ಎರಡು X square minus K plus one into X plus three equal to zero, ಈ ಒಂದು ವರ್ಗ ಸಮೀಕರಣ ಮೂಲವು ಒಂದು ಆದಾಗ ಕೆ ಬೆಲೆ ಕಂಡುಹಿಡಿಯಿರಿ ಅಂತಿದೆ. ಹಾಗಾಗಿ ಇದರ ಎಕ್ಸ್ ಬೆಲೆ ಒಂದು ಅಂತ ತಗೊಂಡಾಗ ಏನಾಗುತ್ತೆ? ಎಕ್ಸ್ನ ಬೆಲೆ ಆದೇಶ ಮಾಡಿದಾಗ ನಮಗೆ ಸರಿಯಾದ ಉತ್ತರ ಸಿಗುತ್ತೆ, ಕೆ is equal to ನಾಲ್ಕು ಆಗುತ್ತೆ. ಹಾಗಾದರೆ ಎಂಟನೇ ಪ್ರಶ್ನೆಗೆ ಉತ್ತರ ಡಿ ಆಗಿದೆ. ಉತ್ತರ ಡಿ, ಆಪ್ಷನ್ ಡಿ ನಾಲ್ಕಾಗಿದೆ. ಅದೇ ರೀತಿ ಎರಡನೇ ಮೇನ್, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಇದೆ, ಒಂದು ಅಂಕದ ಪ್ರಶ್ನೆ. ಒಂಬತ್ತನೇ ಪ್ರಶ್ನೆ ಯಾವುದಿದೆಯಪ್ಪ ಅಂದರೆ ಅಂಕಗಣಿತ ಮೂಲ ಪ್ರಮೇಯವನ್ನು ನಿರೂಪಿಸಿ ಅಂತ ಇದೆ. ಈ ಅಂಕಗಣಿತ ಮೂಲ ಪ್ರಮೇಯ ಏನಿದೆ ಅಂದರೆ ಪ್ರತಿಯೊಂದು ಸಂಯುಕ್ತ ಸಂಖ್ಯೆಯನ್ನು ಅ- ಅನನ್ಯವಾಗಿ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಬಹುದು. ಇದು ಅಂಕಗಣಿತ ಮೂಲ ಪ್ರಮೇಯವಾಗಿದೆ. ಅದೇ ರೀತಿ ಹತ್ತನೇ ಪ್ರಶ್ನೆ ಏನಿದೆ? ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣ ಜೋಡಿಯು ಈ ಒಂದು ಅಸ್ಥಿರವಾಗಿದ್ದರೆ, ಈ ಜೋಡಿ ಅಸ್ಥಿರವಾಗಿದ್ದರೆ ಪರಿಹಾರಗಳ ಸಂಖ್ಯೆ ಎಷ್ಟು ಎಷ್ಟಿದೆ ಅಂತ ಬರೀರಿ ಅಂತ ಹೇಳಿದ್ದಾರೆ. ಈ ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣ ಜೋಡಿಯು ಅಸ್ಥಿರ ಜೋಡಿಯಾಗಿದ್ದರೆ ಈ ಒಂದು ಸಮೀಕರಣಕ್ಕೆ ಯಾವುದೇ ಪರಿಹಾರ ಇರುವುದಿಲ್ಲ. ಹನ್ನೊಂದನೇ ಹನ್ನೊಂದನೇ ಪ್ರಶ್ನೆ ಏನು ಕೇಳಿದಾರಪ್ಪ ಅಂದರೆ, ಮೊದಲ ಎನ್ ಧನ ಪೂರ್ಣಾಂಕಗಳ ಮೊತ್ತವನ್ನು ಕಂಡುಹಿಡಿಯುವ ಸೂತ್ರ ಬರೆಯಿರಿ ಅಂತ ಇದೆ. ಮೊದಲ ಎನ್ ಧನ ಪೂರ್ಣಾಂಕಗಳ ಮೊತ್ತವನ್ನು ಕಂಡುಹಿಡಿಯುವ ಸೂತ್ರ ಏನಾಗಿದೆಯಪ್ಪ ಅಂದರೆ S N is equal to N into N plus one by two ಆಗಿದೆ. ಅದೇ ರೀತಿ ಹನ್ನೆರಡನೇ ಪ್ರಶ್ನೆ ಹನ್ನೆರಡನೇ ಪ್ರಶ್ನೆ ಏನಾಗಿದೆ? ಬಾಹುಗಳ ಸಂಖ್ಯೆ ಒಂದೇ ಆಗಿರುವ ಆ, ಎರಡು ಬಹುಭುಜಾಕೃತಿಗಳು ಸಮರೂಪತೆ ಆಗಿರಬೇಕು. ಹಾಗಾದರೆ ಈ ಎರಡು ಬಹುಭುಜಾಕೃತಿಗಳು, ಬಾಹುಗಳ ಸಂಖ್ಯೆ ಒಂದೇ ಆಗಿರುವ ಬಹುಭುಜಾಕೃತಿಗಳು ಸಮರೂಪ ಆಗಿರ್ಬೇಕಪ್ಪ ಅಂದರೆ ಎರಡು ನಿಬಂಧನೆಗಳನ್ನು ಬರೀರಿ ಅಂತ ಹೇಳಿದ್ದಾರೆ. ಆ ಎರಡು ನಿಬಂಧನೆಗಳು ಯಾವ್ಯಾವಪ್ಪ ಅಂದರೆ, ಬಾಹುಗಳ ಸಂಖ್ಯೆ ಒಂದೇ ಆಗಿರುವ ಬಹುಭುಜಾಕೃತಿ ಸಮರೂಪ ಆಗಿರ್ಬೇಕಪ್ಪ ಅಂದರೆ ಮೊದಲಿಗೆ ಅವುಗಳ ಅನುರೂಪ ಕೋನಗಳು ಸಮನಾಗಿರಬೇಕು. ತದನಂತರ ಅವುಗಳ ಅನುರೂಪ ಬಾಹುಗಳ ಅನುಪಾತ ಆ, ಸಮಾನುಪಾತದಲ್ಲಿರಬೇಕು ಅಥವಾ ಸಮವಾಗಿದ್ದರೆ ಕೊಟ್ಟಿರುವ ಆ, ಬಹುಭುಜ ಏನಾಗಿರುತ್ತೆ? ಸಮರೂಪವಾಗಿರುತ್ತೆ. ಹದಿಮೂರನೇ ಪ್ರಶ್ನೆ ಏನು ಕೇಳಿದ್ದಾರೆ ಅಂದರೆ, P of X equal to ಎರಡು ಎಕ್ಸ್ ಸ್ಕ್ವಯರ್ ಮೈನಸ್ ಮೂರು ಎಕ್ಸ್ ಪ್ಲಸ್ ಕೆ, ಇದೊಂದು ಬಹುಪದೋಕ್ತಿ ಕೊಟ್ಟಿದ್ದಾರೆ. ಈ ಒಂದು ಬಹುಪದೋಕ್ತಿಯ ಆ, ಶೂನ್ಯತೆಗಳ ಗುಣಲಬ್ಧ ಕೊಟ್ಟಿದ್ದಾರೆ ಮೂರು. ಶೂನ್ಯತೆಗಳ ಗುಣಲಬ್ಧ ಮೂರು ಆದಾಗ ಕೆ ಬೆಲೆ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಮೊದಲಿಗೆ ನಾವೇನು ಮಾಡ್ಬೇಕಪ್ಪ ಅಂದರೆ, ಈ ಬಹುಪದೋಕ್ತಿಯ ಎ ಬೆಲೆ, ಬಿ ಬೆಲೆ, ಸಿ ಬೆಲೆಯನ್ನು ಬರ್ಕೊಳ್ಳೋಣ. ಎ ಬೆಲೆ ಏನಾಗಿದೆ? ಎ ಬೆಲೆ ಎರಡಾಗಿದೆ, ಬಿ ಬೆಲೆ ಮೈನಸ್ ಮೂರಾಗಿದೆ, ಸಿ ಬೆಲೆ ಕೆ ಆಗಿದೆ. ಆ ಪ್ರಶ್ನೆ ಪ್ರಕಾರ ಆ, ಶೂನ್ಯತೆಗಳ ಗುಣಲಬ್ಧವನ್ನು ಕೊಟ್ಟಿದ್ದಾರೆ. Alpha into beta alpha into beta ಬೆಲೆ ಎಷ್ಟಾಗಿದೆ? ಮೂರಾಗಿದೆ. ಹಾಗಾದರೆ ಶೂನ್ಯತೆಗಳ ಗುಣಲಬ್ಧವನ್ನು ಬರ್ಕೊಳ್ಳೋಣ. Alpha into beta is equal to C by A ಆಗಿರುತ್ತೆ. ಹಾಗಾಗಿ ಏನು ಬರೆಯೋಣ? ಆಲ್ಫಾ ಇಂಟು ಬೀಟಾ ಬೆಲೆ ಮೂರು ಬರೆಯೋಣ. Is equal to C by A ಅಂದರೆ ಸಿ ಬೆಲೆ ಕೆ ಆಗಿರುತ್ತೆ, ಎ ಬೆಲೆ ಎರಡಾಗಿರುತ್ತೆ. ಈ ಒಂದು ಛೇದದಲ್ಲಿರುವ ಎರಡನ್ನು is equal to ಇಂದ ಎಡಗಡೆ ಕಳಿಸಿದಾಗ ಏನಾಗುತ್ತೆ? ಭಾಗಿಸು ಎರಡು ಇದ್ದಿದ್ದು ಪಕ್ಕಕ್ಕೆ ಹೋದಾಗ ಗುಣಿಸು ಎರಡು ಆಗುತ್ತೆ. ಹಾಗಾಗಿ ಮೂರು ಇಂಟು ಎರಡು is equal to K ಆಗುತ್ತೆ, ಅಥವಾ ಕೆ is equal to ಮೂರು ಇಂಟು ಎರಡು ಆಗುತ್ತೆ. Therefore K is equal to ಮೂರು ಎರಡಲೇ ಆರು. ಹಾಗಾಗಿ ಹದಿಮೂರನೇ ಪ್ರಶ್ನೆಗೆ ಕೆ ಬೆಲೆ ಏನಾಗುತ್ತೆ? ಉತ್ತರ ಆರು ಆಗ್ತತೆ. ನೆಕ್ಸ್ಟ್ ಹದಿನಾಲ್ಕನೇ ಪ್ರಶ್ನೆ. ಈ ಒಂದು ಎರಡು ಸಮಾಂತರ ಶ್ರೇಣಿಗಳು ಆ, ಶ್ರೇಣಿಯ ಮೂರು ಕ್ರಮಾನುಗತ ಪದಗಳ ಮೊತ್ತ ಇಪ್ಪತ್ತೊಂದು ಆದಾಗ ಅದೇ ಆ ಒಂದು ಎರಡನೇ ಪದವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಒಂದು ಸಮಾಂತರ ಶ್ರೇಣಿಯ ಮೂರು ಕ್ರಮಾನುಗತ ಪದಗಳ ಮೊತ್ತ ಇಪ್ಪತ್ತೊಂದು ಆದರೆ ಎರಡನೇ ಪದವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ನಾನು ಇಲ್ಲಿ ಏನು ಬರ್ಕೊಂತೀನಪ್ಪ ಅಂದರೆ ಆ ಮೂರು ಕ್ರಮಾನುಗತ ಪದಗಳು A minus D, A, A plus D ಆಗಿರಲಿ ಅಂತ ಬರ್ಕೊಳ್ಳೋಣ. ಹಾಗಾಗಿ ಮೊದಲ ಪದವನ್ನು ಎ ಮೈನಸ್ ಡಿ ಅಂತ ತಗೊಳ್ರಿ, ಎರಡನೇ ಪದವನ್ನು ಎ ಅಂತ ತಗೊಳ್ರಿ, ಮೂರನೇ ಪದವನ್ನು ಎ ಪ್ಲಸ್ ಡಿ ಅಂತ ಮೊದಲೇ ಬರ್ಕೊಳ್ರಿ. ಅವನ್ನ ನಾ ಪ್ರಶ್ನೆ ಪ್ರಕಾರ ಏನು ಮಾಡೋಣಪ್ಪ ಅಂದರೆ ಆ ಮೂರು ಕ್ರಮಾನುಗತ ಪದಗಳನ್ನು ಕೂಡೋಣ. ಕೂಡಿದಾಗ ಎಷ್ಟು ಬರುತ್ತೆ? ಇಪ್ಪತ್ತೊಂದು ಬರುತ್ತೆ. ಪ್ರಶ್ನೆ ಪ್ರಕಾರ ಬರ್ಕೊಳ್ರಿ, A minus D plus A plus A plus D is equal to ಇಪ್ಪತ್ತೊಂದು ಬರ್ಕಂದಾಗ ನಮಗೆ ಪ್ಲಸ್ ಡಿ ಮೈನಸ್ ಡಿ ಏನಾಗುತ್ತೆ? ಕ್ಯಾನ್ಸಲ್ ಆಗುತ್ತೆ. ಅಲ್ಲಿಗೆ plus D minus D cancel ಆದಾಗ ಮೂರು ಎ ಉಳಿತಾವೆ. ಆ ಮೂರು ಏನು ಕೂಡಿದಾಗ ಏನಾಗುತ್ತೆ? ಮೂರು ಎ is equal to ಇಪ್ಪತ್ತೊಂದು ಆಗುತ್ತೆ. ಮೂರು ಇಂಟು ಎ ಇದ್ದಿದ್ದೇನಾಗತ್ತೆ? ಇಪ್ಪತ್ತು ಮೂರು ಗುಣಿಸು ಎ ಇದ್ದಿದ್ದು ಪಕ್ಕಕ್ಕೆ ಹೋದಾಗ ಏನಾಗುತ್ತೆ? ಭಾಗಿಸು ಮೂರು ಆಗತ್ತೆ. ಹಾಗಾಗಿ ಆ ಮೂರು ಎಲ್ಲಿಗೆ ಶಿಫ್ಟ್ ಆಗುತ್ತೆ? ಇಪ್ಪತ್ತೊಂದು ಭಾಗಿಸು ಮೂರಾಗತ್ತೆ. ಇಪ್ಪತ್ತೊಂದನ್ನು ಮೂರರಿಂದ ಭಾಗಿಸಿದಾಗ ಏನು ಬರುತ್ತೆ? ಮೂರು ಒಂದಲೇ ಮೂರ ಏಳಲೆ ಇಪ್ಪತ್ತೊಂದು ಆಗತ್ತೆ. ಎ ಬೆಲೆ ಎಷ್ಟಾಗತ್ತೆ? ಎ ಏಳಾಗತ್ತೆ. ಆದರೆ ಇಲ್ಲೇ ಪ್ರಶ್ನೆಯನ್ನು ಗಮನಿಸಿ, ಡಿ ಬೆಲೆಯನ್ನು ಕೊಟ್ಟಿಲ್ಲ. ಆದರೆ ಆದರೆ ಎರಡನೇ ಪದವನ್ನು ಕೇಳಿದ್ದಾರೆ. ಎರಡನೇ ಪದ ಬರಿಬೇಕಪ್ಪ ಅಂದರೆ ಡಿ ಬೆಲೆ ಬೇಕಾಗಿತ್ತು, ಡಿ ಬೆಲೆ ಇಲ್ಲ. ಆದರೆ ಈ ಮೊದಲೇ ಪ್ರಶ್ನೆಯಲ್ಲಿ ಬರ್ಕೊಂಡ್ಬಿಟ್ಟಿದ್ವಿ ಎರಡನೇ ಪದ ಎ ಆಗಿರ್ತತಿ ಅಂತ. ಹಾಗಾಗಿ ನಾವು ಕಂಡುಹಿಡಿದಿರೋ ಎ ಬೆಲೆಯನ್ನು ಎರಡನೇ ಪದನೂ ಸೇಮ್ ಆಗಿರುತ್ತೆ. ಹಾಗಾಗಿ ಎರಡನೇ ಪದ ಏಳು ಆಗಿದೆ. ಹದಿನೈದನೇ ಪ್ರಶ್ನೆ ಏನಿದೆಪ್ಪ ಅಂದರೆ, ಒಂದು ಪ್ರಶ್ನೆ ಕೊಟ್ಟಿದ್ದಾರೆ. ಮೂರು ಬ್ಯಾಟ್ಗಳಿದಾವಂತೆ, ಎರಡು ಚೆಂಡುಗಳಿದಾವಂತೆ. ಆ ಮೂರು ಬ್ಯಾಟ್ ಮತ್ತು ಚೆಂಡುಗಳ ಒಟ್ಟು ಬೆಲೆ ಏಳ್ನೂರು ರೂಪಾಯಿ ಆಗಿದೆ ಅಂತೆ. ಹಾಗಾದರೆ ಒಂದು ಚೆಂಡಿನ ಬೆಲೆ ಕೊಟ್ಟಿದ್ದಾರೆ ಐವತ್ತು ಬೆಲೆ ಐವತ್ತು ರೂಪಾಯಿ ಆಗಿದೆ. ಹಾಗಾದರೆ ಬ್ಯಾಟ್ನ ಬೆಲೆ ಎಷ್ಟು ಅಂತ ಕೇಳಿದ್ದಾರೆ. ಬ್ಯಾಟ್ನ ಬೆಲೆ ಎಕ್ಸ್ ಆಗಿರಲಿ ಅಂತ ತಗೊಳ್ರಿ, ಚೆಂಡುಗಳ ಬೆಲೆಯನ್ನು ವೈ ಆಗಿರಲಿ ಅಂತ ತಗೊಳ್ರಿ. ಪ್ರಶ್ನೆ ಪ್ರಕಾರ ಏನು ಮಾಡ್ರಿ ಅಂದರೆ ಒಂದು ಚೆಂಡಿನ ಬೆಲೆ ಎಷ್ಟು ಕೊಟ್ಟಿದ್ದಾರೆ ಅದನ್ನು ಬರ್ಕೊಳ್ರಿ. ಒಂದು ಚೆಂಡಿನ ಬೆಲೆ ರೂಪಾಯಿ ಐವತ್ತಾಗಿದೆ. ಹಾಗಂದರೆ ಚೆಂಡು ಅಂದರೆ ವೈ ಅಂತ ತಗೊಂಡಿರ್ತೀನಿ. ಹಾಗಾಗಿ ವೈ is equal to ಐವತ್ತು ಅಂತ ಬರ್ಕೊಳ್ರಿ. ಪ್ರಶ್ನೆ ಪ್ರಕಾರ ಏನು ಬರ್ಕೊಳ್ಳೋಣ? ಮೂರು ಬ್ಯಾಟ್ ಅಂದರೆ ಮೂರು ಎಕ್ಸ್ ಅಂತ ತಗೊಳ್ರಿ, ಪ್ಲಸ್ ಎರಡು ಚೆಂಡುಗಳಂದರೆ ಎರಡು ವೈ ಅಂತ ತಗೊಳ್ರಿ. Is equal to ಎಷ್ಟು ದುಡ್ಡಾಗಿದೆ? ಏಳ್ನೂರು ರೂಪಾಯಿ ಆಗಿದೆ. ಮೂರು ಎಕ್ಸ್ ಪ್ಲಸ್ ಎರಡು ವೈ is equal to ಏಳ್ನೂರು ರೂಪಾಯಿ ಆಗಿದೆ. ಮೂರು ಎಕ್ಸ್ನ ಹಾಗೆ ಬರ್ಕೊಳ್ರಿ, ಎರಡು ಹಾಗೆ ಇರಲಿ, ವೈನ ಬೆಲೆ ಐವತ್ತಾಗಿದೆ. ಬ್ರ್ಯಾಕೆಟ್ ಯೂಸ್ ಮಾಡಿ ಐವತ್ತನ್ನು ಬರ್ಕೊಳ್ರಿ, is equal to ಏಳ್ನೂರು ಬರ್ಕೊಳ್ರಿ. ಮೂರು ಎಕ್ಸ್ ಪ್ಲಸ್ ಎರಡು ಐವತ್ತಲೇ ನೂರಾಗಿದೆ, is equal to ಏಳ್ನೂರು. ಮೂರು ಎಕ್ಸ್ ಹಾಗೆ ಇರಲಿ, ಏಳ್ನೂರು ಹಾಗೆ ಇರಲಿ. ಈ ಪ್ಲಸ್ ನೂರು ಬಲಗಡೆ ಹೋದಾಗ ಮೈನಸ್ ನೂರಾಗತ್ತೆ. ಹಾಗಾಗಿ ಮೂರು ಎಕ್ಸ್ ಈಕ್ವಲ್ ಟು ಏಳ್ನೂರು ಮೈನಸ್ ನೂರಾಗತ್ತೆ. ಮೂರು ಎಕ್ಸ್ ಈಕ್ವಲ್ ಟು ಏಳ್ನೂರಲ್ಲಿ ನೂರನ್ನು ಕಳೆದ್ರೆ ಆರುನೂರು ಬರುತ್ತೆ. ಮೂರು ಗುಣಿಸು ಎಕ್ಸ್ ಇದೆ, ಪಕ್ಕಕ್ಕೆ ಹೋದಾಗ ಭಾಗಿಸು ಮೂರು ಆಗುತ್ತೆ. ಮೂರು ಗುಣಿಸು ಎಕ್ಸ್ ಇದೆ, ಗುಣಿಸು ಮೂರು ಇದ್ದಿದ್ದೇನಾಗುತ್ತೆ? ಪಕ್ಕಕ್ಕೆ ಹೋದಾಗ ಭಾಗಿಸು ಮೂರು ಆಗುತ್ತೆ. ಅದರ ಪ್ರಕಾರ ಆರುನೂರು ಭಾಗಿಸು ಮೂರು ಆಗ್ತತಿ. ಆರುನೂರನ್ನು ಮೂರಿಂದ ಭಾಗಿಸಿದಾಗ ಮೂರು ಒಂದಲೇ ಮೂರು ಎರಡು ನೂರಲೇ ಆಗ್ತತಿ. ಎಕ್ಸ್ನ ಬೆಲೆ ಸಿಗತ್ತೆ. ಹಾಗಾದರೆ ಈ ಮೊದಲೇ ಎಕ್ಸ್ ಅಂದರೆ ಯಾರು ಅಂತ ತಗೊಂಡಿದ್ವಿ? ಬ್ಯಾಟ್ ಅಂತ ತಗೊಂಡಿದ್ವಿ ಎಕ್ಸ್ ಅಂದರೆ. ಹಾಗಾಗಿ ಎಕ್ಸ್ನ ಬೆಲೆ ಏನಾಗುತ್ತೆ? ಎಕ್ಸ್ ಅಂದರೆ ಬ್ಯಾಟ್ನ ಬೆಲೆ ಎರಡು ನೂರು ರೂಪಾಯಿ ಆಗತ್ತೆ. ಹದಿನಾರನೇ ಪ್ರಶ್ನೆ ಏನಿದೆ? ಈ ಎರಡು ತ್ರಿಭುಜಗಳನ್ನು ಕೊಟ್ಟಿದ್ದಾರೆ. ಯಾವುದು ತ್ರಿಭುಜ? ತ್ರಿಭುಜ ಎ ಬಿ ಸಿ ಮತ್ತು ತ್ರಿಭುಜ ಡಿ ಇ ಎಫ್ ಇವು ಸಮರೂಪ ಆಗಿದೆ ಅಂತ ಹೇಳಿದ್ದಾರೆ. ಅದರ ಪ್ರಕಾರ ಎ ಬಿ ಸಿ ತ್ರಿಭುಜದಲ್ಲಿ, ಎ ಬಿ ಸಿ ಮತ್ತು ಡಿ ಇ ಎಫ್ ತ್ರಿಭುಜದಲ್ಲಿ ಒಂದು ಭಾಗ ಅಂದರೆ A B by D E ಕೊಟ್ಟಿದ್ದಾರೆ. A B by D is equal to ಎರಡು ಬೈ ಮೂರು ಅಂತ ಕೊಟ್ಟಿದ್ದಾರೆ. ಬಿ ಸಿ ಬೆಲೆಯನ್ನು ಕೊಟ್ಟಿದ್ದಾರೆ. ನಾನು ಇ ಎಫ್ ಬೆಲೆಯನ್ನು ಕಂಡುಹಿಡಿಯಬೇಕು. ತ್ರಿಭುಜಗಳ ಸಮರೂಪತೆಯ ನಿಬಂಧನೆ ಪ್ರಕಾರ A B by D E ಬರ್ಕಂದರೆ B C by E F ಇನ್ನೊಂದು ಬಾಹುವಿನ ಅನುಪಾತ ಬರೆದಿದ್ದೇನೆ. ಎ ಬಿ ಬೆಲೆ ಎರಡು, ಎ ಬಿ ಡಿ ಇ ಬೆಲೆ ಮೂರು ಅಂತ ಮೊದಲೇ ಪ್ರಶ್ನೆಯಲ್ಲಿ ಕೊಟ್ಟಿದ್ದಾರೆ. ಬಿ ಸಿ ಬೆಲೆ ನಾಲ್ಕು ಆಗಿರುತ್ತೆ. ಇ ಎಫ್ ಬೆಲೆ ಹಾಗೆ ಬಿಡ್ರಿ. ಈಗ ಏನು ಮಾಡೋಣಪ್ಪ ಅಂದರೆ, ಈ ಭಾಗಿಸು ಇ ಎಫ್ ಇದ್ದಿದ್ದು ಎಡಗಡೆ ಹೋದಾಗ ಎರಡು ಗುಣಿಸು ಇ ಎಫ್ ಆಗತ್ತೆ. ಈ ಈ ಒಂದು ಎಡಭಾಗದಲ್ಲಿರೋ ಭಾಗಿಸು ಮೂರು ಪಕ್ಕಕ್ಕೆ ಹೋದಾಗ ನಾಲ್ಕು ಗುಣಿಸು ಮೂರು ಆಗತ್ತೆ. ಎರಡು ಇಂಟು ಇ ಎಫ್ ಏನಾಗುತ್ತೆ? ಎರಡು ಇ ಎಫ್ ಆಗುತ್ತೆ. ನಾಲ್ಕು ಇಂಟು ಮೂರು ಏನಾಗುತ್ತೆ? ಹನ್ನೆರಡು ಆಗುತ್ತೆ. ಎರಡು E F is equal to ಹನ್ನೆರಡು ಆದಾಗ ಎರಡು ಗುಣಿಸು ಇ ಎಫ್ ಇದ್ದಿದ್ದು E F is equal to ಹನ್ನೆರಡು ಭಾಗಿಸು ಎರಡು ಆಗುತ್ತೆ. ಎರಡು ಒಂದಲೇ ಎರಡು ಆರ್ಲೆ ಆಗುತ್ತೆ. ಹಾಗಾದರೆ ಇನ್ನೊಂದು ಉಳಿದ ಬಾಹು ಯಾವುದು? E F. E F ಬಾಹುವಿನ ಅಳತೆ ಏನಾಗುತ್ತೆ? ಆರು ಸೆಂಟಿಮೀಟರ್ ಆಗುತ್ತೆ. ಇದಿಷ್ಟು ಮೊದಲ ಮತ್ತು ಎರಡನೇ ಮೇನ್ನ ಒಂದು ಪ್ರಶ್ನೆಗೆ ಉತ್ತರಗಳನ್ನು ಹೇಳಿದ್ದೀನಿ. ಮುಂದಿನ ಭಾಗದಲ್ಲಿ ಇನ್ನು ಉಳಿದ ಪ್ರಶ್ನೆಗೆ ಉತ್ತರಗಳನ್ನು ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತಿದ್ದೇನೆ. ಅಲ್ಲಿವರೆಗೂ ಈ ಉತ್ತರಗಳನ್ನು ಎಲ್ಲರೂ ಸರಿಯಾಗಿ ನೋಡಿ ಟಿಕ್ ಹಾಕ್ಕೊಳ್ರಿ. ಎಲ್ಲರಿಗೂ ಧನ್ಯವಾದಗಳು.